ಪಕ್ಕ ಡಿ ಬಾಸ್.
ಮೆಣಸಿನ್ಕಾಯಿ ಅಂತೂ ತಿನ್ಲೇಬೇಕು.
ನನಗೆ ಯಾವಾಗ ಕುಡಿದ್ರು ಚೆನ್ನಾಗಿರುತ್ತೆ.
ಯಾವಾಗ ಕುಡಿದ್ರು ಚೆನ್ನಾಗಿರುತ್ತಂತೆ ಅವ್ರಿಗೆ. ಎಲ್ಲ ಹಂಗೆ ಓಡ್ತವ್ರೆ ಇವ್ರು. ಖಾರ ಆಯ್ತಾಯ್ತಾ? ಜ್ಯೂಸ್ ಕೂಡ ಕುಡಿಲಿ, ಅಷ್ಟೊಂದ್ ಖಾರ ಆಯ್ತಾಯ್ತಾ?
ಡಿಪ್ಲೊಮಾ ಮಾಡ್ಬಾರ್ದಾಗಿತ್ತು.
ಡಿಪ್ಲೊಮಾ ಮಾಡ್ಬಾರ್ದಾಗಿರುತ್ತೆ. ಒಬ್ಬೊಬ್ರು ಒಂದೊಂದು ಕ್ರೇಜಿ ಆನ್ಸರ್ ಕೊಡ್ತಾವ್ರೆ. ನಮ್ ಕನ್ನಡ ಇಂಡಸ್ಟ್ರಿಲಿ ಸ್ಯಾಂಡಲ್ವುಡ್ ಅಲ್ಲಿ ಕಿಂಗ್ ಅಂತ ಯಾರನ್ನ ಕರೀತಾರೆ?
D boss.
D boss. ನೀವು ಬ್ರೋ?
D boss.
D boss. ನೀವು?
ಹಿಂದಿ.
ನೀವು ಬ್ರೋ?
ಕನ್ನಡ. ಅಪ್ಪಟ ಕನ್ನಡಿಗರು, ಅಪ್ಪಟ ಕನ್ನಡಿಗರು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಡಿ ಬಾಸ್. ನೀವ್ ಯಾರ್ ಫ್ಯಾನು?
D boss.
D boss fan. ನೀವು?
D boss.
D boss fan. L ನೋಡು ಬರೀ ಡಿ ಬಾಸ್ ಕಿಂಗು. ಈಗ ಡಿ ಬಾಸ್ ನೆಮ್ಮದಿ ಆಗಿರ್ಬೇಕು ಸಾಂಗ್ ಎಷ್ಟ್ ಸಲ ನೋಡಿದೀರಾ?
ಒಂದ್ 10-15 ಸಲ ನೋಡಿ.
10-15 ಸಲ ನೋಡೋರಂತ. ನೀವು?
ನಾವು ಗಾಡಿ ಓಡಾಡ್ಬೇಕಾರೆಲ್ಲ ಹಾಕೊಂಡ್ ಓಡಾಡ್ತೀವಿ.
ಹಾಕೊಂಡ್ ಓಡಾಡ್ತಾ. ಇಬ್ರು ಒಟ್ಟಿಗೆನೆ ಒಂದ್ ಎರಡ್ ಲೈನ್ ಹೇಳ್ಬೇಕು, ಹೇಳ್ತೀರಾ? ಒಂದ್ ಎರಡ್ ಲೈನ್ ಹೇಳಿ, ನೆಮ್ಮದಿ ಆಗಿರೋ ಸಾಂಗ್ ಅದನ್ನ ಎರಡ್ ಲೈನ್ ಹೇಳಿ. 15 ಸಲ ಕೇಳಿದೀರಾ, ಅವ್ರು ಕೇಳ್ತಾನೆ ಇರ್ತಾರೆ.
ಬಾಯಿ ಪಾಠ ಎಲ್ಲ ಮಾಡಲ್ಲ.
ಒಂದ್ ಎರಡ್ ಲೈನ್ ಹೇಳಿ ಸಾಕು, ಇದ್ರೆ ನೆಮ್ಮದಿ ಆಗಿರ್ಬೇಕಂತನಾದ್ರೂ ಹೇಳಿ ಹೋಗಿ, ಇಬ್ರು ಒಟ್ಟಿಗೆ ಹೇಳಿ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಸ್ಯಾಂಡಲ್ವುಡ್ ಕಿಂಗ್ ಅಂತ ನಮ್ ಕನ್ನಡ ಇಂಡಸ್ಟ್ರಿಲಿ ಯಾರನ್ನ ಹೇಳ್ತಾರೆ?
ಯಶು.
ಯಶು ಹೇಳ್ತಾರಾ? ನೀವು? ದರ್ಶನ್ ತೂಗುದೀಪ್. ನೀವು? ಯಶು. ಇವರು ಯಶು ಅಂತ ಹೇಳ್ತಿದ್ದಾರೆ, ಇವ್ರು ದರ್ಶನ್ ಅಂತ ಹೇಳ್ತಿದ್ದಾರೆ, ಅವ್ರು ಯಶು ಅಂತ ಹೇಳ್ತಿದ್ದಾರೆ. ನೋಡೋಣ, ನೀವೇನಾದ್ರು ನೋಡ್ತಿದ್ರೆ ಕಮೆಂಟ್ ಮಾಡಿ ಸ್ಯಾಂಡಲ್ವುಡ್ ಕಿಂಗ್ ಅಂತ ಯಾರನ್ನ ಹೇಳ್ತಾರೆ ಅಂತ. Thanks ಪಾ. ಎಲ್ಲ ಹಂಗೆ ಓಡ್ತವ್ರೆ ಇವ್ರು. ಇಲ್ಲ, ಎಕ್ಸ್ಕ್ಯೂಸ್ ಮೀ, ಎಲ್ಲ ಫಿಲಂ ನೋಡ್ತೀರಾ? ಎಲ್ಲ ಫಿಲಂ ನೋಡ್ತೀರಲ್ವಾ? ಹಾ, ನಮ್ ಸ್ಯಾಂಡಲ್ವುಡ್ ಅಲ್ಲಿ ಕಿಂಗ್ ಅಂತ ಯಾರನ್ನ ಹೇಳ್ತಾರೆ?
ಕನ್ನಡದಲ್ಲಿ?
ಹಾ, ನಮ್ ಸ್ಯಾಂಡಲ್ವುಡ್ ಅಲ್ಲೇ.
D boss.
D boss. ನೀವು? ನಮ್ ಸ್ಯಾಂಡಲ್ವುಡ್ ಅಲ್ಲಿ ಕಿಂಗ್ ಅಂತ ಯಾರನ್ನ ಹೇಳ್ತಾರೆ? D boss. ನೀವು? ಯಶ್. ನೀವ್ ಯಾರ್ ಫ್ಯಾನು?
ಯಶ್ ಫ್ಯಾನ್.
ಯಶ್ ಫ್ಯಾನ್. ನೀವು?
ಪಕ್ಕ ಡಿ ಬಾಸ್.
ಪಕ್ಕ ಡಿ ಬಾಸ್ ಫ್ಯಾನ್ ಅಂತ ಇವರು. ನೀವು?
ನಾವು D boss fan.
D boss fan. ಇಬ್ರು ಡಿ ಬಾಸ್ ಫ್ಯಾನ್ ಇದಾರೆ, ಒಬ್ರು ಯಶ್ ಫ್ಯಾನ್ ಇದಾರೆ. ಅವ್ರು ಹೇಳ್ತಾವ್ರೆ ಯಶ್ ಕಿಂಗ್ ಅಂತ ಹೇಳ್ತಾವ್ರೆ, ಡಿ ಬಾಸ್ ಅಂತ ಹೇಳ್ತಾವ್ರೆ. ನಿಮ್ ಲೈಫ್ ಅಲ್ಲಿ ಈ ತರದ್ ಮಾಡ್ಬಾರ್ದಾಗಿತ್ತು ಅಂದ್ರೆ ಏನ್ ಮಾಡ್ಬಾರ್ದಾಗಿತ್ತು? ನನ್ ಲೈಫಲ್ಲಿ ನಾನು ಈ ತರದ್ ಒಂದ್ ಕೆಲ್ಸ ಮಾಡ್ಬಾರ್ದಿತ್ತು ಅಂದ್ರೆ ಏನ್ ಕೆಲ್ಸ ಮಾಡ್ಬಾರ್ದು?
ಇನ್ಸ್ಟಾಗ್ರಾಮ್.
ಹುಟ್ಬಾರ್ದಾಗಿತ್ತ? ನೀವು?
ಇನ್ಸ್ಟಾಗ್ರಾಮ್ ನೋಡ್ಬಾರ್ದು.
ಇನ್ಸ್ಟಾಗ್ರಾಮ್ ಮಾಡ್ಬಾರ್ದು. ನೀವು?
ಡಿಪ್ಲೊಮಾ ಮಾಡ್ಬಾರ್ದಾಗಿತ್ತು.
ಡಿಪ್ಲೊಮಾ ಮಾಡ್ಬಾರ್ದಾಗಿರುತ್ತೆ. ಒಬ್ಬೊಬ್ರು ಒಂದೊಂದು ಕ್ರೇಜಿ ಆನ್ಸರ್ ಕೊಡ್ತಾವ್ರೆ. ನೀವೆಲ್ಲ ಮೂರು ಜನ ಫ್ರೆಂಡ್ಸಾ? ಒಂದು ಚಾಲೆಂಜ್ ಕೊಡ್ತೀನಿ, ಮಾಡ್ತೀರಾ ನೀವು?
ಹಾ, ಹೇಳಿ.
ನೀವು ಅವ್ರಿಗೆ Question ಕೇಳಿ, ಅವ್ರೇನಾದ್ರು ರೈಟ್ ಆನ್ಸರ್ ಹೇಳಿದ್ರೆ ಚಾಕ್ಲೇಟ್ ಇದೆ ನಮ್ಮ ಹತ್ರ, ಚಾಕ್ಲೇಟ್ ತಿನ್ನಿಸ್ಬೋದು. ಅವ್ರೇನಾದ್ರು ರಾಂಗ್ ಆನ್ಸರ್ ಹೇಳಿದ್ರೆ ಮೆಣಸಿನ್ಕಾಯಿ ತಿನ್ನಿಸ್ಬೇಕಾಗುತ್ತೆ. ಒಪ್ಕೊಂಡ್ರೆ ಮಾತ್ರ ಮಾಡ್ಬೋದು.
ಯಾವ ತರ Question?
ನೀವ್ ಯಾವ ತರನಾದ್ರೂ ಕೇಳ್ಬೋದು, ಅದಕ್ಕೆ ಅವ್ರು ರೈಟ್ ಆನ್ಸರ್ ಮಾಡ್ಬೇಕಷ್ಟೇ.
ನಮ್ ಬಗ್ಗೆ ಹೇಳ್ಬೇಕಾದ್ರೆ
ನೀವ್ ಯಾವ ತರನಾದ್ರೂ Question ಕೇಳಿ, ಬಟ್ ಅವ್ರು ರೈಟ್ ಆನ್ಸರ್ ಮಾಡಿದ್ರೆ ಚಾಕ್ಲೇಟ್ ತಿನ್ನಿಸ್ಬೋದು, ರಾಂಗ್ ಆನ್ಸರ್ ಮಾಡಿದ್ರೆ ಚಿಲ್ಲಿ ತಿನ್ನಿಸ್ಬೋದು, ಮೆಣಸಿನ್ಕಾಯಿ. ಓಕೆನಾ? ಈ ಚಾಲೆಂಜ್ ಓಕೆನಾ? ಮಾಡ್ತೀರಾ? ಹಾ, ಮಾಡ್ತೀರಾ? ಮಾಡೋದ್ ನಿಮ್ ಇಷ್ಟ, ಮಾಡೋದು ಬಿಡು. ಮಾಡ್ತೀರಾ?
ಹಾ.
ಹಾ, ಕೇಳಿ ಅವ್ರಿಗೆ Question. ಇಬ್ರಿಗೂ ಕೇಳಿ ಹೇಳ್ತೀನಿ.
ನಮ್ ಮೂರ್ ಜನದಲ್ಲಿ ನಾವ್ ಎದುರ್ಕೊಳ್ಳೋಂತ ಟೀಚರ್ಸ್ ಯಾರಿಲ್ಲ?
Darshan sir, HOD sir.
ಯಾರ ಇಬ್ರಲ್ಲಿ ಯಾರು ಕರೆಕ್ಟ್ ಆಗಿ ಹೇಳಿತ್ತು?
ಇವಳು.
ಇವ್ರಿಗೆ ಚಾಕ್ಲೇಟ್, ಅವ್ರಿಗೆ ಮೆಣಸಿನ್ಕಾಯಿ ತಿನ್ಸ್ಬೇಕು ನೀವೇ ತಿನ್ಸಿ. ಮೆಣಸಿನ್ಕಾಯಿ ತಿನ್ಸ್ಬೇಕು ನೀವೇ. ಇಲ್ಲ ನೀವು ಕೇಳ್ಬೋದು ಇವರಿಗೆ. ಅವ್ರ ಅದ್ ಮೆಲ್ಟ್ ಆಗೋಯ್ತು ಅವಾಗ್ಲೇ ತಂದು. ಇನ್ನು ಸರ್ ರೈಟ್ ಆನ್ಸರ್ ಹೇಳದ್ರಂತೆ, ಇವ್ರು ರಾಂಗ್ ಆನ್ಸರ್ ಹೇಳವ್ರೆ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಅವರೇ ತಿಂತೀನಿ ಅಂದ್ರು ಇವ್ರು ತಿನ್ಸಕ್ಕೆ ಫುಲ್ ಇದಾಯ್ತೈತೆ ಇವ್ರು. ಖಾರ ಆಯ್ತಾಯ್ತಾ? ಜ್ಯೂಸ್ ಕೂಡ ಕುಡಿಲಿ, ಅಷ್ಟೊಂದ್ ಖಾರ ಆಯ್ತಾಯ್ತಾ?
ಇಲ್ಲ.
ತಿನ್ನಿ, ಪರವಾಗಿಲ್ಲ, ತಿನ್ಬೋದು, ಆತರ ಏನಿಲ್ಲ. ಜ್ಯೂಸ್ ಐತೆ, ಅದಾಗ್ಲಿಲ್ಲ ಅಂದ್ರೆ ಕುಡೀರಿ. ಈಗ ನೀವ್ ಕೇಳ್ಬೋದು ಇವ್ರಿಗೆ, ಯಾವ್ದ ನೀವಿಬ್ರು ಕೇಳ್ಬೋದು, ನೀವ್ ಇವ್ರಿಬ್ರು ಕೇಳಿ. ಎಲ್ಲಾ ತಿನ್ಲೇಬೇಕಾಗುತ್ತೆ ಏನಾದ್ರು ಚಾಕ್ಲೇಟ್ ಮೆಣಸು. Question ಕೇಳಿ ನೀವು ಮೂರ್ ಜನಕ್ಕೂ. ನೀವೀಗ ಇವ್ರಿಬ್ರು ಕೇಳಿ ಕೇಳಿ.
ಡಿಪ್ಲೊಮಾದಲ್ಲಿ ನಾವು ಓದಿರೋದ್ರಲ್ಲಿ ಯಾವ್ದು ಕಷ್ಟವಾಗಿರೋ ಸಬ್ಜೆಕ್ಟ್?
Digital electronics.
ಹಾ, ಡಿಜಿಟಲ್ ಎಲೆಕ್ಟ್ರಾನಿಕ್ಸ್.
ನಿಮ್ ಮೂರ್ ಜನ ತ್ರಿಬಲಿನಾ?
ಅಲ್ಲ, ಎಲೆಕ್ಟ್ರಾನಿಕ್ಸ್.
ಹೌದಾ?
ಇಬ್ರು ಕರೆಕ್ಟ್ ಆಗಿದೆ.
ಇಬ್ರು ಕರೆಕ್ಟ್ ಆಗಿ ಹೇಳೋದಂತೆ. ಇಬ್ರು ಜ್ಯೂಸ್ ಕುಡೀರಿ ನೀವು, ಮೂರ್ ಜನ ಜ್ಯೂಸ್ ಕುಡ್ಬಿಡಿ. ಈಗ ನೀವು ಇವ್ರಿಬ್ರು ಕೇಳಿ. ಬೇರೆದೇನಾದ್ರೂ ಕೇಳಿ. ಕಾಲೇಜ್ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರತ್ತೆ. ಮೂರ್ ಜನ ಒಂದೇ ಒಂದೇ ಕಾಂಬಿನೇಷನ್, ಮೂರ್ ಜನ ಒಂದೇ ಐತನಾ,
ಯಾವಾಗ್ಲೂ ಕಾಲೇಜಲ್ಲಿ
ಎಲ್ಲ.
ಅದಕ್ಕೆ ಗೊತ್ತಿರತ್ತಲ್ಲ ಆನ್ಸರ್. ಕಾಲೇಜ್ ಬಿಟ್ಟು ಬೇರೆದ್ ಯಾವ್ದಾದ್ರು ಕೇಳಿ, ಕಾಲೇಜ್ ಬೇಡ.
ನೀವು ಕಾಲೇಜಿಗೆ ಬಂದ್ಮೇಲೆ ಎಂಜಾಯ್ ಮಾಡಿದ್ದೀರಾ?
ಅದ್ Question ಅಂತಾರ? ಆಯ್ತು, ಅದಕ್ಕೆ ಆನ್ಸರ್ ಮಾಡ್ಲಿ. ಅಂದ್ರೆ ಅವರು ರೈಟ್ ಆಗಿ ಹೇಳಿದ್ರೆ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಅವ್ರ ನಾವ್ ಜೊತೆ ಇರ್ತೀವಲ್ಲ, ಅವ್ರು ಹೇಳ್ಕೊಂಡಿರ್ತಾರೆ ಎಂಜಾಯ್ ಮಾಡಿರೋ ಮೂಮೆಂಟ್ ಇಲ್ಲ ಅಂತ.
ನೀವೇ ಗೆಸ್ ಮಾಡ್ತೀರಾ ಅದಕ್ಕೆ ಆನ್ಸರ್? ಸರಿ ಕೇಳಿ, ಆಯ್ತು ಪರವಾಗಿಲ್ಲ.
Question ಬೇರೆ.
ಅವರೇ ಬೇರೆ ತರ ಯಾವ್ದಾದ್ರು Question ಕೇಳಿ, ಪರವಾಗಿಲ್ಲ. ಸೈನ್ಸ್ ಕೇಳಿ, ಇಲ್ಲ ನಿಮ್ದು ಸಬ್ಜೆಕ್ಟ್ ಯಾವ್ದಾರು ಎಕ್ಸಾಮ್ ಅಲ್ಲಿ ಬಂದಿರೋ Question ಕೇಳಿ ಹೇಳ್ತೀನಿ. Question ಕೇಳಕ್ಕೆ Question ಗಳೇ ಸಿಕ್ತಿಲ್ವಾ? ಏನ್ ಕೇಳ್ಬೇಕಂತ ಗೊತ್ತಾಯ್ತಿಲ್ವಾ? ಅವ್ರು Question ಕೇಳಕ್ಕೆ ಇವ್ರ ರೆಡಿ ಇದ್ದಾರೆ ಆನ್ಸರ್ ಮಾಡಕ್ಕೆ, ಬಟ್ ಅವ್ರ Question ಕೇಳಕ್ಕೆ ಫುಲ್ ಎಕ್ಸೈಟ್ ಆಗವ್ರೆ. ಏನಾದ್ರೂ ಕೇಳಿ ಆಯ್ತು, ಪರವಾಗಿಲ್ಲ.
ನೀವ್ ಎಲೆಕ್ಟ್ರಾನಿಕ್ ಬಗ್ಗೆ ಕೇಳಿದ್ರೆ ಅದ್ರ ಬಗ್ಗೆ ಕೇಳ್ಬೇಡಿ ಅಂತೀರಾ?
ಯಾವ ತರ ಆಯ್ತು, ಅದ್ರ ಬಗ್ಗೆನೇ ಯಾವ್ದಾದ್ರು Question ಕೇಳಿ. ಆಯ್ತು, ನಾನ್ ಕೇಳ್ಬೇಡಿ ಅಂತ ಹೇಳೋದು, ಯಾವ್ದಾದ್ರು ಕೇಳಿ, ಪರವಾಗಿಲ್ಲ, ಕೇಳಿ, ಯಾವ್ದಾದ್ರು ಕೇಳಿ. ಅವ್ರಂದು ಯಾವ Question ಕೇಳಪ್ಪ ಅಂತ ಅನ್ಕೋತವ್ರೆ. ಹೇಳಿ ಬೇಗ, ಏನ್ ಯೋಚನೆ ಮಾಡ್ತವ್ರೆ ಇವ್ರು.
ಮತ್ತೆ.
ಇವ್ರು ಕೇಳಲ್ಲ. ಏನಾರು ಕೇಳಿ ಆಯ್ತು, ಅವ್ರು ಕೇಳಿದ್ರು ಇವ್ರು ಕೇಳಿದ್ರು, ಫೈನಲ್ ನೀವ್ ಒಬ್ರೇ ಉಳ್ದಿರೋದು. ಏನಾರು ಕೇಳಿ ಆಯ್ತು ಬೇಗ.
ನಿನ್ಗೆ ಮೆಣಸಿನ್ಕಾಯಿ
ಹ್ಮ್, ತಿನ್ಸ್ಬೇಕು ಈಗ ಕೇಳಿದ್ರೆ.
ಹೇಳು ಬೇಗ.
ಅವ್ರ ಕೇಳ್ಬೇಕು ಇವಾಗ ಬೇಗ.
ನೀನ್ ಕ್ವಶನ್ ಕೇಳೋದ ಸೋತಿದ್ಯಮ್ಮ.
ಹಾ,
ನನ್ನ ನೀವಿಬ್ರು ಎಷ್ಟು ಇಷ್ಟ ಪಡ್ತೀರಾ?
ಓ.
ಅದಕ್ಕೆ ಅಲ್ಲ, ವೆಯ್ಟ್ ಮಾಡಿದ್ಕು ಒಳ್ಳೆ Question ಕೇಳ, ಇವ್ರಿಬ್ರು ಆನ್ಸರ್ ಮಾಡಕ್ಕೆ ಇದಾಯ್ತು. ಅಲ್ಲ, ಏನಾದ್ರು ಕ್ರೇಜಿ ಆಗಿರೋ Question ಕೇಳಿ ಅಂದ್ರೆ ನಿಮ್ದು ಕಾಲೇಜ್ ಸಬ್ಜೆಕ್ಟ್ ಬಗ್ಗೆನೇ ಯಾವ್ದಾರು Question ಕೇಳಿ.
ಇವ್ರು ಇಬ್ರು ಕೇಳಿದಾರೆ ಸಬ್ಜೆಕ್ಟ್ ಬಗ್ಗೆ ಏನ್ ಕೇಳೋಣ ಅಂತ ಮತ್ತೆ ವೆರೈಟಿ ವೆರೈಟಿ.
ಎಷ್ಟು ಏನ್ ಎಷ್ಟ್ ಸಬ್ಜೆಕ್ಟ್ ಅವ ನಿಮ್ಗೆ, ಅದೆಲ್ಲಾನು ಕೇಳವ್ರ?
ಸಬ್ಜೆಕ್ಟ್ ಬರ್ತಾವಪ್ಪ.
ನಿಂಗೆ ಎಕ್ಸಾಮ್ ಅಲ್ಲಿ ಈ Question ಬರ್ಬೇಡ್ದು ಅಂತ ಇದ್ದಿದ್ದು ಯಾವ ಸಬ್ಜೆಕ್ಟ್ ಅಲ್ಲಿ? ಬರ್ಲೇಬಾರ್ದು ಕಣಪ್ಪ ದೇವ್ರೇ ಅಂತ ಬೇಡ್ಕೊಂಡದ್ ಯಾವ Question?
ಯಾವ Question?
ಯಾವ ಸಬ್ಜೆಕ್ಟ್ ಅಲ್ಲಿ? ಫಸ್ಟ್ ಇಯರ್ ಆಗಿರ್ಬೋದು, ಸೆಕೆಂಡ್ ಸೆಮ್ ಅಲ್ಲಿ ಆಗಿರ್ಬೋದು.
ಡಿಜಿಟಲ್ ಅಲ್ಲೇ, ಅದ್ರಲ್ಲೇ ಜಾಸ್ತಿ ಬೇಡ್ಕೊಳ್ಳೋದು. ಆಸ್ಕಿ ಕೊಡಂತ ಐತೆ,
ಹಾ,
ನೀನು
ಬರ್ಲೇಬಾರ್ದು ಅಂತ ಬೇಡ್ಕೊಂಡಿದ್ದೀನಿ ನಾನು.
ಯಾಕಪ್ಪ ಕೊಟ್ಟ?
ಹಾ, ಅದೇ ಅದೇ Question.
ಯಾಕಪ್ಪ ಕೊಟ್ಟ ಅಂತ.
ನನ್ಗೆ ಏಪ್ರಿಲ್ ಬ್ರಿಡ್ಜ್ ಅದೇ ಬಂದಿತ್ತು.
ಬ್ರಿಡ್ಜ್ ರೆಕ್ಟಿಫೈಯರ್ ಅಂತ ಬರ್ಬಾರ್ದಿತ್ತಂತೆ ಅವ್ರಿಗೆ. ಅದು ಬ್ರಿಡ್ಜ್ ರೆಕ್ಟಿಫೈಯರ್ ಅಂದ್ರೆ ಬ್ಯಾಟ್ರಿ ಚಾರ್ಜ್ ಏನೋ ಹಾಕ್ತಾರಲ್ವ, ಅದಲ್ವಾ? ಯಾವ್ದದು rectifier?
ಅದು Direct current ಅನ್ನ
Half wave rectifier, full wave rectifier ಅಂತ ಏನೋ ಬರ್ತಲ್ಲ.
ಆಲ್ಟರ್ನೇಟರ್ ಕರೆಂಟ್ ನ ಡೈರೆಕ್ಟ್ ಕರೆಂಟ್ ಆಗಿ ಕನ್ವರ್ಟ್ ಮಾಡೋದು.
ಅದೇ ಬ್ಯಾಟ್ರಿಲೇ ತಾನೇ ಅದು, ಮೊಬೈಲ್ ಚಾರ್ಜರ್ ಅಲ್ಲೇ ಇರುತ್ತಲ್ಲ, ಅದೇ ತಾನೇ ಬ್ರಿಡ್ಜ್ ರೆಕ್ಟಿಫೈಯರ್?
ಡಬಲ್ ರೆಕ್ಟಿಫೈಯರ್ ಅವೆಲ್ಲ ಇರ್ತಾರಲ್ಲ.
ಅದ್ರಲ್ಲಿ ಬೇರೆ ಬೇರೆ ತರ ಇರ್ತವೆ.
ಎಸಿನ DC ಆಗಿ ಕನ್ವರ್ಟ್ ಮಾಡಿ ಅದೇ ತಾನೇ?
ಕನ್ವರ್ಟ್ ಮಾಡೋದು ಅದೇ ಚಾರ್ಜರ್, ಅದ್ ಚಾರ್ಜರ್ ಅಲ್ಲೂ ಇರುತ್ತೆ.
ಈಗ ನಿಮ್ಗೊಂದ್ Question, ನಿಮ್ಗೊಂದ್ Question ಕೇಳ್ತೀನಿ. ರೈಟ್ ಆನ್ಸರ್ ಮಾಡಿದ್ರೆ ಜ್ಯೂಸ್ ಕುಡ್ಕೊಂಡ್ ಹಂಗೆ ಹೋಗ್ಬಿಡಿ. ರಾಂಗ್ ಆನ್ಸರ್ ಮಾಡಿದ್ರೆ ಮೆಣಸಿನ್ಕಾಯಿ ಅಂತೂ ತಿನ್ಲೇಬೇಕು.
ಅದೇ ಬೇರೆದ್ ಹೇಳಿ, ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಬಿಟ್ಟು
ಆಯ್ತು, ಹೋಗ್ಲಿ, ಪರವಾಗಿಲ್ಲ. ನಿಮ್ಗೆ ಬೇಡ ಅಂದ್ರೆ, ನೀವು ಡಿ ಬಾಸ್ ಫ್ಯಾನ್ ಅಲ್ವಾ?
ಹಾ.
ಕರಿಯ ಮೂವಿ ನೋಡಿದ್ರಲ್ವಾ?
ಹಾ, ನೋಡಿ.
ಅದ್ ಎಷ್ಟನೇ ಇಸ್ವಿಲ್ ರಿಲೀಸ್ ಆಯ್ತು? D boss fan. Kariya movie ಐತಲ್ಲ, ಫೇಮಸ್ ಮೂವಿ, ಅದ್ರಲ್ಲಿ ಅವ್ರು ಹಿಟ್ಟಾಗಿತ್ತು. ಅದು ಯಾವ ಇಸ್ವಿಲಿ, ಅಂದ್ರೆ ವರ್ಷದಲ್ಲಿ ರಿಲೀಸ್ ಆಗಿದ್ದು?
2006.
2006 ಅಂತ ಹೇಳ್ದವ್ರೆ. ನಮಗೂ ಇದ್ರ ಬಗ್ಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ, ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನೀವು?
2005.
2005. ಇವರು 2006, ಇವರು 2005 ಅಂತ ಹೇಳ್ತಿದ್ದಾರೆ. ನೋಡೋಣ, ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಈಗ ಯಶ್ ಫ್ಯಾನ್ ಕೇಳ್ತೀನಿ, ನಿಮ್ ರಾಜಾಹುಲಿ ಫಿಲಂ ಐತಲ್ಲ, ಅದ್ ಯಾವ ಇಯರ್ ಅಲ್ಲಿ ರಿಲೀಸ್ ಆಗಿದ್ದು ಹೇಳಿ.
2008.
2008 ಅಂತ ಹೇಳ್ತವ್ರೆ. Thanks, ಎಲ್ಲಾರು ಚೆನ್ನಾಗಿ ಇದ್ ಮಾಡಿ.
ಎಲ್ಲರ
ಎಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.
ನೀವು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.